ಎಲ್ರಿಗೂ ನಮಸ್ಕಾರ. Rj Bahadur ಅಂತ ಒಂದು ಕವನ. ಮಲಗು ಮಗುವೆ ನೀನು ಮಗು, ಅಲ್ಲಿ ನೋಡು ಚಂದಿರ, ಚಂದ ನಗುವ ಬೆಳ್ಳಿ ಬೆಳಕು ಚಂದ್ರನಿಗಿಂತ ಸುಂದರ, ಮುದ್ದು ನಗುವ ಬೊಚ್ಚು ಬಾಯಿ ಮನೆಗೆಲ್ಲ ನೀನು ಸಿಹಿ, ಸದ್ದು ಜೋರಾಗಿ ನೀ ಬಂದೆ ಓಡಿ, ಸದ್ದು ಜೋರಾಗಿ ನೀ ಬಂದೆ ಓಡಿ, ಮೆಲ್ಲ ಮಗುವೆ ಎಡವಿ ಬಿದ್ದರೆ ಆದೀತು ಗಾಯ, ಆ ನಿನ್ನ ನೋವ ನೋಡಿ ನಿನ್ನ ತಾಯಿ ತಡೆದುಕೊಳ್ಳಲಾರಳು, ಏಕೆಂದರೆ ನಿಮ್ಮಿಬ್ಬರದು ಒಂದೇ ಕರುಳು, ಕರುಳಿನ ಸಂಬಂಧದ ಮಗು ನೀ ತಿಳಿ ಮಗುವೆ, ನಿಮ್ಮಿಬ್ಬರದು ಒಂದೇ ಕರುಳು, ಕರುಳಿನ ಸಂಬಂಧವಿದು ನೀ ತಿಳಿದುಕೋ ಮಗುವೆ ಅಂತ ಹೇಳ್ತಾ ನನ್ನ ಈ ಕವನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ನನ್ನ ಈ ಕವನದಲ್ಲಿ ಸ್ವಲ್ಪ ಆದ್ರೂ ಏನಾದ್ರೂ ಅರ್ಥ ಇದೆ ಅಂತ ನಿಮ್ಗೇನಾದ್ರೂ ಅನ್ಸಿದ್ರೆ ಮಾತ್ರ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನೆನಪಿರ್ಲಿ Rj Bahadur ಅಂತ. ಧನ್ಯವಾದ.